ಏನು ಗುರು ಇಷ್ಟೊಂದು ಜನ, ಈ ಲೆವೆಲ್ಗೆ ಜನ, ಎಲ್ಲಿ ಗುರು ಇದು ಅಂತ ನೀವು ಕೇಳ್ತಾ ಇದ್ದೀರಾ. ನನಗೂ ಕೂಡ ದಿಗ್ಭ್ರಮೆ ಆಯಿತು. ಇದು ಸಂಪೂರ್ಣವಾಗಿ ಉಚಿತ ಊಟ, ಅನ್ನ ದಾಸೋಹ. ಅಂದರೆ ಬೆಂಗಳೂರಿನ ಸುಮಾರು ದೇವಾಲಯಗಳಲ್ಲಿ ನಾನು ನೋಡಿದ್ದೀನಿ, ಆದರೆ ಎಲ್ಲೂ ಕೂಡ ಈ ಮಟ್ಟಿಗಿನ ಅನ್ನ ದಾಸೋಹ ನಾನು ಮಾಡಿದ್ದು ನೋಡಿಲ್ಲ. ಯಾಕೆಂದರೆ ಈ ಒಂದು ದೇವಸ್ಥಾನಕ್ಕೆ ಹೋದರೆ ಗೊತ್ತಾಗುತ್ತೆ ನಿಮಗೆ ಅಲ್ಲಿರ್ತಕ್ಕಂಥ ನೈಜತೆ ಏನು, ಸತ್ಯ ಏನು ಅಂತ. ಆ್ಯಕ್ಚುಲಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಸರ್ ಹೇಳಿ.
ಸರ್ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ನಾವು ಉತ್ತರಳ್ಳಿ ಬನಶಂಕರಿಯಿಂದ ಬರ್ತಾ ಇರ್ತೀವಿ.
ಹಾ.
ಇದು ಎರಡನೇ ಬಾರಿ ಬರ್ತಾ ಇದೀವಿ.
ಹಾ.
ನಮಗೆ ನಮ್ಮ ಸ್ನೇಹಿತರು ಒಬ್ರು ಹೇಳಿದ್ರು, ಇಲ್ಲಿ ವೀರಭದ್ರ ದೇವಸ್ಥಾನ ಮಾಸೇನಹಳ್ಳಿ ಚೆನ್ನಾಗಿದೆ ಹೋಗಿ.
ಹಾ.
ಇದು ಸೆಕೆಂಡ್ ಬರ್ತಾ ಇದೀವಿ. ಊಟದ ವ್ಯವಸ್ಥೆ ಮತ್ತೆ ದೇವ್ರದ ಅಲಂಕಾರ ತುಂಬಾ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಸರ್ ಎಲ್ರಿಗೂ ನಮಸ್ತೆ. ನಮ್ಮ ಹೆಸರು ಲತಾ ಅಂತ ಹೇಳ್ಬಿಟ್ಟು ನಾವು ಒಂದ್ ವರ್ಷದಿಂದಾನು ಈ ದೇವಸ್ಥಾನಕ್ಕೆ ಬರ್ತಾನೆ ಇದೀವಿ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದು ಆ, ವೀರಭದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಖಂಡಿತ ನಿಮ್ಗೆ ಏನೇನೆಲ್ಲ ಆಗ್ಬೇಕು ಖಂಡಿತ ನೆರವೇರುತ್ತೆ. ನಮಗೂ ಕೂಡ ಅಷ್ಟೇನೆ. ನಮ್ದು ಎರಡ್ ಕಾರ್ ಇದೆ. ನಾವ್ ಯಾವಾಗ್ಲೂ ಪೂಜೆ ಮಾಡ್ಸೋದಕ್ಕೆ ಆಗಿರ್ಬೋದು ಎಲ್ಲದಕ್ಕೂ ಇಲ್ಲೇ ಬರೋದು. ಯಾವ್ದೇ ತೊಂದ್ರೆ ಆಗ್ಲಿಲ್ದಂಗೆ ಆ ವೀರಭದ್ರ ಸ್ವಾಮಿ ಕಾಪಾಡ್ತಾರೆ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಇಲ್ಲೇ ಬರ್ತೀವಿ. ಹಾಗೆ ಇಲ್ಲಿ ಪ್ರಸಾದ ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿರುತ್ತೆ. ಬಂದಾಗೆಲ್ಲ ಕೂಡ ಒಮ್ಮೆ ಟೇಸ್ಟ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. Thank you
ಹ್ಮ್ ಅಲ್ಲ, ಇಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ನಡೀತಾ ಇದೆ, ಏನ್ ಅನಿಸುತ್ತೆ ಮೇಡಮ್ ನಿಮ್ಗೆ?
ಸರ್. ಎಲ್ಲರಿಗೂ ಕೂಡ ಅನ್ನ ದಾಸೋಹ ಅಂದ್ರೆ ಒಂದು ಪುಣ್ಯದ ಕೆಲಸ ಅಂತಾನೆ ಹೇಳ್ಬೋದು. ಎಲ್ಲಾ ದೇವಸ್ಥಾನದಲ್ಲೂ ಆಲ್ಮೋಸ್ಟ್ ಯಾರು ಕೂಡ ಎಲ್ಲ ದಿನನಿತ್ಯ ಕೊಡೋದಕ್ಕಾಗಲ್ಲ. ಇಲ್ಲಿ ದಿನನಿತ್ಯ ಕೂಡ ಅನ್ನ ದಾಸೋಹ ನಡೆಯುತ್ತೆ. ಆ ಎಷ್ಟೇ ಜನ ಭ- ಭಕ್ತಾದಿಗಳು ಬಂದ್ರು ಕೂಡ ಪ್ರಸಾದವನ್ನ ಕೊಟ್ಟೆ ಕೊಡ್ತಾರೆ. ಆ ತುಂಬಾನೇ ಚೆನ್ನಾಗಿರುತ್ತೆ. ಬಂದವರಿಗೆಲ್ಲ ಎಷ್ಟೇ ರಶ್ ಇದ್ರು ಕೂಡ ಆ, ನಿಧಾನ ಸಮಾಧಾನವಾಗಿ ತಿನ್ಕೊಂಡು ಹೋಗ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ.
ಹ್ಮ್ ಯಾಕೆ ಅಂತಂದ್ರೆ ಪಕ್ಕದಲ್ಲೇ ಬೆಂಗಳೂರು ಇದೆ, ಅಲ್ಲಿ ಅಲ್ಲೆಲ್ಲೂ ಕೂಡ ಈ ಮಟ್ಟಿಗಿನ ಜನ ಒಂದು ಊಟ ಮಾಡೋಕೆ ಅನ್ನದಾಸೋಹ ಈ ಈ ರೀತಿ ದೊಡ್ಡ ಮಟ್ಟದಲ್ಲಿ ನಡೆಯೋದೇ ಇಲ್ಲ ಅನ್ನದಾಸೋಹ.
ಹೌದೌದು, ಹೌದೌದು.
ಅದು ಇನ್ನೂ ಜೀವಂತವಾಗಿರ್ತಕ್ಕಂಥದ್ದು ಹಳ್ಳಿಗಳಲ್ಲೇ.
ಎಂತೆಂತ ಫೇಮಸ್ ದೇವಸ್ಥಾನಗಳಿರುತ್ತೆ, ಅಲ್ಲೆಲ್ಲ ದಿನನಿತ್ಯ ಕೂಡ ಆ, ದಾಸೋಹ ನಡೆಯೋದಿಲ್ಲ. ಆದ್ರೆ ಈ ದೇವಸ್ಥಾನದಲ್ಲಿ ಒಂದು ಹಳ್ಳಿಯಲ್ಲಿ ಆ ಈ ಸ್ವಾಮಿ ದೇವಸ್ಥಾನ ಏನಿದೆ ಇಲ್ಲಿ ದಿನನಿತ್ಯ ಕೂಡ ನಡೆಯುತ್ತೆ. ಹನ್ನೊಂದ್ ಗಂಟೆಯಿಂದ ಎರಡು ಗಂಟೆವರೆಗೂ ದಿನನಿತ್ಯ ಪ್ರಸಾದ ಇರುತ್ತೆ. ಯಾರೇ ಬಂದ್ರು ಕೂಡ ಯಾವ್ದೇ ಜಾತಿ ಭೇದ ಭಾವ ಇಲ್ದೇನೆ ಆ ಅನ್ನ ದಾಸೋಹ ನಡೆಯುತ್ತೆ. ಎಲ್ಲರೂ ಕೂಡ ಮಾಸ್ತೇನಹಳ್ಳಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ರೆ ಖಂಡಿತವಾಗ್ಲೂ ಆ, ಈ ದಾಸೋಹವನ್ನು ಒಮ್ಮೆ ಸವಿರಿ, ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿದೆ. ಎಲ್ರಿಗೂ ಒಂಥರ ಸಹಕಾರ ಮಾಡ್ತಾರೆ.
ಹಾ.
ತುಂಬಾ ಚೆನ್ನಾಗಿದೆ ಸರ್ ದೇವಸ್ಥಾನ.
ಹ್ಮ್ ಅಲ್ಲ, ಈಗ ಇಷ್ಟು ಜನ ಬಂದು ಉಚಿತವಾಗಿ ಊಟ ಮಾಡ್ತಾರಲ್ವಾ, ಆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಹೌದು ಸರ್. ಸರ್ ಖುಷಿ ಆಗುತ್ತೆ ಸರ್.
ಹಾ.
ಹಸಿದವರಿಗೆ ದಾಸೋಹ ಅಂತಾರಲ್ಲ, ಆ ಥರ ಎಲ್ಲೆಲ್ಲಿಂದ ಬರ್ತಾರೆ. ಹೊಟ್ಟೆ ತುಂಬ ಊಟ ಇದೆ, ಚೆನ್ನಾಗಿ ವ್ಯವಸ್ಥೆ ಇದೆ ಸರ್.
ಹ್ಮ್ ಹ್ಮ್
ನೀರಿನ ವ್ಯವಸ್ಥೆ ಇದೆ, ತುಂಬ ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್ ಯಾಕೆಂದ್ರೆ ಇಂಥ ಬೆಂಗಳೂರ್ನ ಬೆಂಗಳೂರು ಹತ್ತತ್ರ ಇರ್ತಕ್ಕಂಥದ್ದು, ಇಲ್ಲೂ ಕೂಡ ಒಂದು ಮಾನವೀಯತೆ ಮೆರೀತಾರೆ, ಉಚಿತ ಊಟ ಕೂಡ ಈ ಲೆವೆಲ್ ನಡೀತಿದೆ ಅಂದ್ರೆ ನಿಜವಾಗ್ಲೂ ಇದು ಒಳ್ಳೆ ಕೆಲಸ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು, ಬೆಂಗಳೂರಲ್ಲೆಲ್ಲೂ ಈ ಥರ ಇಲ್ಲ ಸರ್, ಉಚಿತ ಸೇವೆ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ ಅಂತ ನಮ್ದೊಂದು ಇದು ಸರ್.
ಹ್ಮ್ ದೇವರ ಶಕ್ತಿ ಬಗ್ಗೆ ಏನ್ ಹೇಳ್ತೀರಾ? ಇಷ್ಟೆಲ್ಲ ಒಳ್ಳೆ ಕೆಲಸ.
ದೇವರ ಭಕ್ತಿ ಶಕ್ತಿ ಇದೆ ಸರ್.
ಹಾ
ಶಕ್ತಿ ಇದ್ರೆ ತಾನೇ ದೂರದಿಂದ ಬರೋದು ಜನ.
ಹಾ.
ನಾವು ಈ ಸೆಕೆಂಡ್ ಟೈಮ್ ಬರ್ತಾ ಇರೋದು. ನಮ್ಮ ಫ್ರೆಂಡ್ನೆಲ್ಲ ಕರ್ಕೊಂಡ್ ಬರ್ತಾ ಇದೀನಿ. ಸುಮಾರು ಜನಕ್ಕೆ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಒಂದು ಒಳ್ಳೆ ದೇವಸ್ಥಾನ ಇದೆ ಬನ್ನಿ ಸರ್ ಅಂತ.
ಹ್ಮ್ ಅಂದ್ರೆ ದೇವರ ಶಕ್ತಿ ಅಷ್ಟೊಂದು ಅಪಾರವಾಗಿದೆ.
ಪವರ್ ಇದೆ ಸರ್, ಅಪವರ್ ಇದೆ.
ಹ್ಮ್ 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 ಸ್ನೇಹಿತರೆ, ಇವತ್ತು ನಾವು ಮಾಸ್ತೇನಹಳ್ಳಿಯ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ನೀವು ನೋಡಿದ್ರಿ ಉಚಿತ ಊಟವನ್ನ ಯಾವ ಮಟ್ಟಿಗೆ ಕೊಡ್ತಾ ಇದ್ದಾರೆ, ಜನ ಯಾವ ಮಟ್ಟಿಗೆ ಬರ್ತಾ ಇದ್ದಾರೆ. ನಿಜವಾಗ್ಲೂ ಇಲ್ಲಿ ಹೊಟ್ಟೆ ತುಂಬಾ ಊಟವನ್ನ ಕೊಡ್ತಾರೆ. ಇವತ್ತು ನಾವು ಕೂಡ ಅದೇ ಪ್ರಸಾದವನ್ನ ತೆಗೆದುಕೊಂಡಿದ್ದೀವಿ. ಬನ್ನಿ, ನೀವು ನೋಡಬಹುದು, ದೇವರ ಪ್ರಸಾದ ಇದು. ಆಕ್ಚುಲಿ ಗಸಗಸೆ ಪಾಯಸ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಅನ್ನ ಸಾಂಬಾರ್ ಕೊಟ್ಟಿದ್ದಾರೆ. ಜೊತೆಗೆ ಅನ್ನ ಸಾಂಬಾರ್ ಕೂಡ ನಾವು ಎಷ್ಟು ಬೇಕಾದ್ರೂ ಕೂಡ ಹಾಕ್ಸ್ಕೋಬಹುದು, ಹೊಟ್ಟೆ ತುಂಬಾ ಊಟ ಮಾಡಬಹುದು. ಸಮಾಜದಲ್ಲಿ ಇಂಥ ಒಳ್ಳೊಳ್ಳೆ ಕೆಲಸಗಳು ನಡಿಬೇಕು, ಮಾನವೀಯತೆ ಉಳಿಬೇಕಂದ್ರೆ ನಡಿಬೇಕು. ಹ್ಮ್ ಸಾಂಬಾರು, ಅನ್ನ ಸಾಂಬಾರು ತುಂಬಾ ಅಂದ್ರೆ ತುಂಬಾ ರುಚಿಕರವಾಗಿ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಇಷ್ಟು ಕೋಸಂಬರಿ. ಈ ಬಿಸಿಲ ಬೇಗೆಗೆ, ಬೇಸಿಗೆಗಾಲಕ್ಕೆ ಇದು ಬಹಳ ಉಪಯೋಗ. ಅದಕ್ಕೋಸ್ಕರನೇ ಇದು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಜವಾಗ್ಲೂ ಊಟ ಎಲ್ಲವೂ ಕೂಡ ತುಂಬಾ ಅಂದ್ರೆ ತುಂಬಾ ರುಚಿಕರವಾಗಿದೆ. ಸಮಾಜದಲ್ಲಿ ಒಳ್ಳೆ ಕೆಲಸಗಳು ನಡಿಬೇಕು. ಇಂಥ ಒಳ್ಳೆ ಒಳ್ಳೆಯ ಒಳ್ಳೊಳ್ಳೆ ಕೆಲಸಗಳು ನಡೆದ್ರೆ ನಿಜವಾಗ್ಲೂ ಸಮಾಜಕ್ಕೆ ಒಂದು ಒಳಿತಾಗತ್ತೆ ಅಂತ ನಾನು ಕೂಡ ಹೇಳಕ್ ಬಯಸ್ತೇನೆ. ನೀವು ಕೂಡ ಬಂದು ಕೈಲಾದಷ್ಟು ಒಂದು ಸಹಾಯವನ್ನ ಈ ಒಂದು ದೇವಸ್ಥಾನಕ್ಕೆ ಮಾಡಿ ನೀವು ಕೂಡ ಉಚಿತ ಊಟವನ್ನ, ಉಚಿತ ಪ್ರಸಾದವನ್ನ ಸೇವಿಸಬಹುದು ಅಂತ ಹೇಳ್ತೇನೆ. ಹಾ, ಹೇಳಿ, ಇವಾಗ ಇಲ್ಲಿ ಈ ಮಟ್ಟಿಗೆ ಒಂದು ಅನ್ನದಾಸೋಹ ನಡೀತಾ ಇದೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಸರ್, ತುಂಬಾ ಸಂತೋಷ.
ಹ್ಮ್
ಆ, ಆ- ಆ ದೇವ್ರ ದಯದಿಂದ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಆ, ಆ, ಪ್ರತಿ ದಿವಸ ನಿತ್ಯ ದಾಸೋಹ ನಡೀತಾ ಇದೆ.
ಹ್ಮ್
ಚೆನ್ನಾಗಿ ಆಡಳಿತ ಮಂಡಳಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಚೆನ್ನಾಗಿ ನಡೀತಾ ಇದೆ ಸರ್.
ಎಷ್ಟು ವರ್ಷಗಳಿಂದ ನಡೀತಾ ಇದೆ ಸರ್ ಇಲ್ಲಿ?
ಒಂದು ಹದಿನೈದು ಇಪ್ಪತ್ತು ವರ್ಷ ನಡೀತಾ ಇದೆ ಸರ್.
ಹ್ಮ್ ಹ್ಮ್
ಆಮೇಲೆ ದೇವಸ್ಥಾನ ಅಭಿವೃದ್ಧಿನೂ ಚೆನ್ನಾಗಿ ಮಾಡಿದ್ದಾರೆ ಮಂಡಳಿ ಮಂಡಳಿಯವರು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್.
ಹ್ಮ್
ಆ ಸ್ವಾಮಿ ಆಶೀರ್ವಾದ.
ಹ್ಮ್ ಇದು ಹ್ಮ್ ಅದೇ, ಇದು ಯಾವ ಊರು, ದೇವಸ್ಥಾನದ ಹೆಸರು ಎಲ್ಲ ಹೇಳ್ಬಿಡಿ ಸರ್.
ಹ್ಮ್. ಸರ್, ಮಾಸ್ತೇನಹಳ್ಳಿ, ಆ, ಜಿಗಣಿ ಹೋಬಳಿ, ಆನೇಕಲ್, ಮಾಸ್ತೇನಹಳ್ಳಿ, ಜಿಗಣಿ ಹೋಬಳಿ, ಆನೇಕಲ್ ತಾಲೂಕು.
ಹಾ ಹ್ಮ್ ಹ್ಮ್ ಇದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ.
ವೀರಭದ್ರ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ.
ಹ್ಮ್ ಯಾಕೆಂದ್ರೆ ಬೆಂಗಳೂರು ಹತ್ತತ್ರ ಇದೆ.
ಹಾ.
ಬೆಂಗಳೂರಲ್ಲಿ ಎಲ್ಲೂ ಕೂಡ ಈ ಮಟ್ಟಿಗೆ ಒಂದು ಅನ್ನದಾಸೋಹ ನಡೆಯಲ್ಲ.
ಹೌದೌದು, ನಿಜ ಸರ್.
ಒಂದು ದೇವ್ರ ಕಾರ್ಯ ಅಂತಲೇ ಹೇಳ್ಬೇಕು.
ಹೌದೌದು, ನಿಜ.
ಮಾನವೀಯತೆ, ಮನುಷ್ಯತ್ವ ಅಂತ ಉಳಿದಿದ್ರೆ ಈ ಕಡೆನೆ ಬಹುಶಃ.
ಹೌದು. ಹೌದು ಸರ್. ಹೌದು ಸರ್.
ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ತುಂಬಾ ಸಂತೋಷ ಸರ್. ಆ ಭಗವಂತನ ಆ ದ- ದಯದಿಂದ ಎಲ್ಲ ನಡೀತಾ ಚೆನ್ನಾಗಿ ನಡೀತಾ ಇದೆ.
ಹಾ ಹ್ಮ್ ಹ್ಮ್
ಜಾತ್ರೆ ಆಯ್ತು, ಎಲ್ಲ ತುಂಬಾ.
ಹ್ಮ್ ಹ್ಮ್
ಆಮೇಲೆ ಛತ್ರ ಇದೆ, ಅನ್ನದಾಸೋಹ ನಡೀತದೆ, ಎಲ್ಲ ಚೆನ್ನಾಗಿದೆ
ಹ್ಮ್ ಪ್ರತಿನಿತ್ಯ ನಡೀತಾ ಇರುತ್ತೆ.
ಪ್ರತಿ ದಿವಸ.
ಹ್ಮ್ ಹ್ಮ್ ಅಂದ್ರೆ ಒಂದ್ ಸ್ವಲ್ಪ ರಜಾ ದಿನಗಳಲ್ಲಿ, ಹಬ್ಬ ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ ಅನ್ಸುತ್ತೆ.
ಸರ್, ಈ ಈ ಸ್ವಾಮಿಗೆ ಪ್ರತಿಯೊಂದು ದಿವಸ ಜಾಸ್ತಿನೇ ಅನ್ಕೋಬೇಕು.
ಹಾ ಹ್ಮ್
ಆ, ಈ ಒಂದ್ ದಿವಸ ಕಮ್ಮಿ, ಒಂದ್ ದಿವಸ ಜಾಸ್ತಿ.
ಹ್ಮ್
ಆ, ಶಿವರಾತ್ರಿ ಆ, ಆ ಟೈಮಲ್ಲಿ ಜಾಸ್ತಿ ಇರುತ್ತೆ, ಜಾತ್ರೆ ಟೈಮಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಆ, ಈ ಮಿಕ್ಕಿದ ಟೈಮಲ್ಲಿ ಪ್ರತಿ ದಿವಸ ನಡೀತಾ ಇದೆ ಸರ್.
ಹ್ಮ್ ಸ್ವಾಮಿ ನಮಸ್ಕಾರ, ನಿಮ್ಮ ಹೆಸರೇನು ಅಂತ ಹೇಳಿ.
ನಮಸ್ತೆ.
ನಂಜಯ್ ಶೆಟ್ಟಿ ಅಂತ.
ಹ್ಮ್ ನೀವು ಈ ದೇವಸ್ಥಾನದಲ್ಲಿ ಎಷ್ಟು ವರ್ಷಗಳಿಂದ ಇದ್ದೀರಿ, ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಿ?
ನಾನು ಇಲ್ಲಿ ಸುಮಾರು ವರ್ಷಗಳಿಂದ, ನಾವು ಸಣ್ಣ ಹುಡುಗರಿಂದನೂ ಬಂದು ಹೋಗ್ತಾ ಇದ್ರಿ.
ಹ್ಮ್
ಆದರೆ ಈಗ ನಾನು ತೊಂಬತ್ತೈದರಿಂದ ಹೂವನ್ನ ಕೊಟ್ಕೊಂಡು ಬಂದಿದ್ದ ದೆಸೆ ನಾನು ಇಲ್ಲಿ ಪ್ರತಿದಿನ ಇಲ್ಲಿ ಬರ್ತಾನೆ ಇರ್ತೀನಿ.
ಹ್ಮ್ ಹ್ಮ್
ಪ್ರತಿದಿನ ಬರದೆ ಏನಿರೋದಿಲ್ಲ, ಹೂವು ಕೊಡೋದಕ್ಕೋಸ್ಕರ ಬಂದೇ ಬರ್ತೀನಿ.
ಹ್ಮ್ ಇಲ್ಲಿ ಇವಾಗ ಅನ್ನ ದಾಸೋಹ ನಡೀತಾ ಇದೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್ ಇಲ್ಲಿ ಎಲ್ಲ ಭಕ್ತರಿಂದನೇ ನಡೆದಿರ್ತಕ್ಕಂಥ ಕತೆ ಇದು, ಭಕ್ತರದೇ ಎಲ್ಲ. ಅನ್ನದಾಸೋಹ ಮಾಡಬೇಕಾಗಿತ್ತು. ಅವರ ಹಿಂದೆ ಇದ್ದಂಥ ನಮ್ಮ ರೇವಣ್ಣವರು ಅದನ್ನು ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಆ ಒಂದು ಇದನ್ನ ಇಲ್ಲಿ ಚಾಲನೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅದು ಇಂದಿಗೂ ಬಿಡೋದಿಲ್ಲ, ಇನ್ನು ಮುಂದೆನೂ ಬಿಡೋದಿಲ್ಲ. ಆ ರೀತಿಯಾಗಿ ಇಲ್ಲಿ ದಾಸೋಹ ಜರುಗ್ಕೊಂಡು ಹೋಗ್ತಾ ಇದೆ.
ಹ್ಮ್ ಇದು ಎಷ್ಟನೇ ಇಸ್ವಿಯಿಂದ ಸ್ಟಾರ್ಟ್ ಆಯ್ತು ಅನ್ನದಾಸೋಹ ಸ್ವಾಮಿ?
ಎರಡು ಸಾವಿರದ ಎರಡರಿಂದ
ಹ್ಮ್ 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 ಅವತ್ತಿನ ಹತ್ರ ಎರಡ್ ಸಾವಿರದ ಎರಡು ಅಂದ್ರೆ ಬರೋಬ್ಬರಿ ಇಪ್ಪತ್ತ್ ಮೂರು ವರ್ಷಗಳೇ ಕಳೆದೋಯ್ತು.
ಬರ ಹೌದೌದು,
ಹ್ಮ್ ಇಪ್ಪತ್ತ್ ಮೂರು ವರ್ಷಗಳಿಂದ ಹೀಗೆ ನಡೀತಾನೆ ಇದೆ.
ನಡೀತಾನೆ ಇದೆ.
ಹ್ಮ್ ಇದೆಲ್ಲ ಹೇಗೆ ಭಕ್ತಾದಿಗಳ ಅಥವಾ?
ಎಲ್ಲ ಭಕ್ತಾದಿಗಳಿಂದನೇ ನಡೀತಾ ಇರೋದು. ಆ ದೈವ ಕೃಪೆ, ಅವನ ಕೃಪೆ ಇಲ್ದಿದ್ರೆ ಇಲ್ಲೇನು ಮಾಡೋಕ್ಕಾಗೋದಿಲ್ಲ.
ಹ್ಮ್
ಇಲ್ಲಿ
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಏನೇನು ಈ ಒಂದು ಅನ್ನದಾಸೋಹದಲ್ಲಿ ಏನೇನು ಇರುತ್ತೆ?
ಅನ್ನ, ಪಾಯಸ, ಸಾಂಬಾರು, ಒಂದು ಪಲ್ಯ, ಮಜ್ಜಿಗೆ.
ಹ್ಮ್ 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 ಹ್ಮ್
ಯಾರಾದರೂ ಭಕ್ತರು ಬಂದು ಹೋಳಿಗೆ ಅದು ಇದು ಮಾಡಿಸ್ಕೊಂಬಂದು ಕೊಟ್ಟರೆ ಅದನ್ನು ಸಹ ನಾವು ಊಟಕ್ಕೆ ಹಾಕ್ತೀರಿ.
ಹ್ಮ್
ಇಲ್ಲಿ ಏನೇ ಊಟ ತರಲಿ, ಕೇಸರಿ ಭಾತ್ ತರಲಿ, ಇಲ್ಲ ಪಲಾವ್ ತರಲಿ, ಮಾಡಿಸ್ಕೊಂಬಂದಿದ್ದೀರಿ ನಾವು ಆಖರಿ ಭಕ್ತರಿಗೆ ಅಂತ ಹೇಳಿದ್ರೆ ಅದನ್ನು ನಾವು ಭಕ್ತರಿಗೆ ಹಾಕೋದಕ್ಕೆ ನಾವು ಸತ್ಸಿದ್ಧವಾಗಿ ಇಲ್ಲಿ ನಿರಂತರವಾಗಿ ಮಾಡ್ತೀರಿ ಆ ಕೆಲಸನ.
ಹ್ಮ್ ಹ್ಮ್ ಅಂದ್ರೆ ಪ್ರತಿನಿತ್ಯ ಇಷ್ಟೇನೆ ಇರುತ್ತೆ, ಬೇರೆ ಬೇರೆ ಐಟಮ್ಸ್ ಇರುತ್ತೆ ಸ್ವಾಮಿ?
ಬೇರೆ ಬೇರೆ ಅಂತ ಅಂದರೆ ಪ್ರೋಗ್ರಾಮ್ಗಳಲ್ಲಿ ಬೇರೆ ಬೇರೆ ಐಟಮ್ಸ್ ಇರುತ್ತೆ.
ಹ್ಮ್ ಹ್ಮ್ ಇನ್ನು ಹಬ್ಬ ಹರಿದಿನಗಳಲ್ಲಿ?
ಹ್ಞೂ ಮೊನ್ನೆ ಜ ಹಬ್ಬ ಹರಿದಿನಗಳಲ್ಲಿ ಮೊನ್ನೆ ಮೂರ್ನಾಲ್ಕು ದಿವಸ ಅಂತೂ ಲಾಡು, ಬೂಂದಿ, ಪಾಯಸ, ಪಲಾವು, ಅನ್ನ ಸಾಂಬಾರು, ಮುದ್ದೆ, ಪ್ರತಿಯೊಂದೂ ಬಾದುಷಾ ಇವೆಲ್ಲ ಹಾಕಿದ್ದೀರಿ ಇಲ್ಲಿ.
ಹ್ಮ್ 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 ಇನ್ನು ಅಡುಗೆ ಎಲ್ಲ ಹೇಗ್ ತಯಾರಾಗುತ್ತೆ ಸ್ವಾಮಿ ಇಲ್ಲಿ?
ಅಡುಗೆ ಎಲ್ಲ ಇಲ್ಲಿ ಒಂದು ನಾಲ್ಕು ಜನ ಭಟ್ರನ್ನ ಇಟ್ಕೊಂಡಿದ್ದೀರಿ.
ಹ್ಮ್
ಅವರು ಹಿಂದೆಗಡೆ ಸೌದೆ ಹಾಕಿ ಸ್ಟೀಮಲ್ಲಿ ಅಡುಗೆ ಮಾಡಿ ಬಂದಂಥ ಭಕ್ತರಿಗೆ ಬರೋ ಟೈಮ್ ಕರೆಕ್ಟಾಗಿ ಇಲ್ಲಿ ದಾಸೋಹಕ್ಕೆ ಸಲಕರಣೆ ಮಾಡಿ ಅವರಿಗೆ ಊಟ ಹಾಕೋದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಇನ್ನು ಶುಚಿತ್ವನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ.
ಹೌದು, ಅದನ್ನು ಕಾಪಾಡ್ಕೊಂಡು ಬರಬೇಕು ಅಂತಲೇ ಕಾಪಾಡ್ಕೊಂಡು ಬರ್ತಾ ಇರೋದು.
ಹ್ಮ್ ಹಾಗೆ ಒಂದದು ಇದು ಪ್ಲೇಟ್ ನೀಟಾಗಿ ತೊಳೆದಿಡೋದಾಗಿರ್ಬೋದು, ಊಟ ಹಾಕ್ಸ್ಕೊಳ್ಳೋದಾಗಿರ್ಬೋದು, ಎಲ್ಲ ಒಂದು ಶಿಸ್ತುಬದ್ಧವಾಗಿದೆ ಇಲ್ಲಿ.
ಹ್ಞೂ ಹೌದು, ಅದು ಮಾಡಬೇಕು ಅಂತಲೇ, ಶಿಸ್ತುಬದ್ಧವಾಗಿ ಮಾಡಬೇಕು ಅಂತಲೇ ಇದನ್ನು ಮಾಡ್ತಾ ಇರೋದು.
ಹ್ಮ್
ಇದು ಸ್ವಾಮಿ ವೀರಭದ್ರೇಶ್ವರನ ದೇವಸ್ಥಾನ, ಭಾಳ ಎಂಟುನೂರು ವರ್ಷಗಳ ಇತಿಹಾಸದ ದೇವಸ್ಥಾನ.
ಹ್ಮ್
ರಾಜಾಪುರ ಎಂಬ ಗ್ರಾಮದಲ್ಲಿ ಮಠಕ್ಕೆ ಬಂದು ಗುರುಗಳ ದೀಕ್ಷೆಯನ್ನು ಪಡೆದು ಲಿಂಗ ದೀಕ್ಷೆ ತೆಗೆದುಕೊಂಡು ಬಂದು ಇಲ್ಲಿ ಸ್ವಾಮಿ ನೆಲೆಗೊಂಡು ಬಿಟ್ಟಿದ್ದಾನೆ.
ಹ್ಮ್
ಸ್ವಯಂಭೂ ವೀರಭದ್ರ ಅಂತಾನೆ ಹೇಳ್ಬ, ಅಭಯಶ್ರೀ ಸ್ವಯಂಭೂ ವೀರಭದ್ರ.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೇಳೋದಕ್ಕಂತೂ ಸಾಧ್ಯವೇ ಇಲ್ಲ ಬಿಡಿ.
ಹ್ಮ್ ಹ್ಮ್ ಹ್ಮ್
ಈ ಸ್ವಾಮಿ ಗುರುದೀಕ್ಷೆ ಪಡೆದು ಲಿಂಗದೀಕ್ಷೆ ಪಡೆದು ರಾಜಾಪುರ ಎಂಬ ಗ್ರಾಮದ ಮಠದಲ್ಲಿ ಹಿಂದಿನ ಎಂಟುನೂರು ವರ್ಷಗಳ ಇತಿಹಾಸದಲ್ಲಿ ಕರಿಬಸವರಾಜೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದ ಪಡೆದು
ಹ್ಮ್ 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 ಓಹೋ ಹೋ ಹಾ
ಅವರು ಬಂದು ಇಲ್ಲಿ ನೆಲೆಗೊಂಡು ಅಲ್ಲಿ ನಿಂತು ನೋಡಿದ್ದಾರೆ.
ಹ್ಮ್ ಹ್ಮ್
ಎಲ್ಲಿ ಹೋಗಿ ನಾನು ಕೂತ್ಕೊಂಡ್ರೆ ಸರೋಗುತ್ತೆ, ಇಲ್ಲಿನ ಜನಗಳಿಗೆ ನಾನು ಒಂದು ಆಶೀರ್ವಾದ ಮಾಡೋದಕ್ಕೆ ಸರೋಗುತ್ತೆ ಅನ್ನೋದಕ್ಕೆ ಗುರುದೀಕ್ಷೆ ಪಡೆದು ಬಂದು ಇಲ್ಲಿ ಆಗಿನ ಒಂದು ಕಾಲದಲ್ಲಿ ಬಂದು ಇಲ್ಲಿ ಅವರು ಉದ್ಭವವಾಗಿರೋ ಸ್ವಾಮಿ.
ಹ್ಮ್ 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 ಅಂದ್ರೆ ಎಂಟ್ನೂರು ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ.
ಇತಿಹಾಸ ಇದೆ, ಇದು ಎಂಟುನೂರು ವರ್ಷಗಳ ಇತಿಹಾಸ ಇದೆ.
ಅಬ್ಬಬ್ಬಬ್ಬಬ್ಬ ಹಾ
ಏಕೆಂದರೆ ಇದೊಂದು ಸಣ್ಣ ದೇವಸ್ಥಾನ ಕಟ್ಟೋದಕ್ಕೋಸ್ಕರ ಒಬ್ಬರು ಹಿಂದೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಇಲ್ಲಿ ಅತ್ತಿಬೆಲೆಯಲ್ಲಿ ಸಾಹುಕಾರ್ ಶರ್ಬಣ್ಣವರು ಅಂತ ಇದ್ದರು.
ಹ್ಮ್ ಹ್ಮ್
ಅವರು ಆಗಿನ ಕಾಲದಲ್ಲಿ ಇದ್ದವರು.
ಹ್ಮ್ ಹ್ಮ್
ಈ ದೇವಸ್ಥಾನನ ಕಟ್ಟಿಸ್ಕೊಳೋದಕ್ಕೋಸ್ಕರ ಅಯ್ಯಪ್ಪ ಅವರ ಕನಸಿನಲ್ಲಿ ಹೋಗಿ, ನೋಡಪ್ಪ ನಾನು ಹಿಂಗೆ ಬಂದುಬಿಟ್ಟಿದ್ದೀನಿ, ಇಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೀನಿ, ಇಲ್ಲಿ ನನಗೊಂದು ಚಿಕ್ಕದೊಂದು ದೇವಸ್ಥಾನ ಕಟ್ಟಿಕೊಡು, ಇದು ನಿನ್ನಿಂದ ಆಗೋ ಕೆಲಸ, ಬೇರೆಯವರಿಂದ ಆಗೋದಲ್ಲ ಅಂತ ಹೇಳಿ ಅದನ್ನು ಕರೆಸ್ಕೊಂಡು ಅವ್ರನ್ನ ಇಲ್ಲಿ ದೇವಸ್ಥಾನನ ಅವ್ರ ಕೈಯಿಂದನೇ ಕಟ್ಟಿಸ್ಕೊಂಡಿದ್ದಾರೆ. ಅವ್ರಿಗೊಂದು ಥರ ಕಾಯಿಲೆ ಇತ್ತಂತೆ.
ಹ್ಮ್
ಆ ಕಾಯಿಲೆಗೋಸ್ಕರ ಅದನ್ನು ನಿನ್ನ ನನ್ನ ದೇವಸ್ಥಾನ ನೀನು ಕಟ್ಟು, ನಿನ್ನ ಕಾಯಿಲೆ ಅದೇ ರೀತಿಯಾಗಿ ನಾನು ಗುಣಪಡಿಸ್ತೀನಿ ಅಂತ ಹೇಳಿ ಅದನ್ನು ವಾಗ್ವಾದ ಕೊಟ್ಟು ಅವಾಗ ಅವ್ರನ್ನ ಜಟ್ಕಾ ಬಂಡಿಯಲ್ಲಿ ಬಂದು ಅವರು ಇಲ್ಲಿ ನೋಡಿ ಮಾಡಿ ಊರು ಎಲ್ಲ ನೋಡಿ, ಓ ಇದು ಮಹಾಪುರುಷವಾದ ಒಂದು ಇದು ಅಂತ ಹೇಳಿ ಇಲ್ಲಿ ಆಯಪ್ಪ ನೆಲಗೊಂಡಾಗ ಸಣ್ಣದೊಂದು ದೇವಸ್ಥಾನ ಮಾಡಿಕೊಟ್ಬಿಟ್ಟು ಅವರು ಅವ್ರು ಯಾವ ರೀತಿ ಮಾಡಿಕೊಟ್ರೋ ದೇವಸ್ಥಾನನ ಅದೇ ರೀತಿಯಾಗಿಯೇ ಅವರ ಕಾಯಿಲೆಯನ್ನು ಗುಣಪಡಿಸಿದ್ದಾನೆ ದೇವರು.
ಹ್ಮ್ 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 ಹ್ಮ್
ಹ್ಮ್
ಹ್ಮ್ ಎಂಟ್ನೂರು ವರ್ಷಗಳು ಅಂತಂದ್ರೆ ಬರೋಬ್ಬರಿ ಅಲ್ಲಿಗೆ ಸುಮಾರು ಸಾವಿರದ ನಾನೂರನೇ ಇಸ್ವಿಲಿ.
ಸ ನಾನೂರನೇ ಇಸ್ವಿಯಲ್ಲಿ
ಅಬ್ಬಬ್ಬಬ್ಬಬ್ಬಬ್ಬ. ಅಂದ್ರೆ ಇವಾಗ ಬಹಳಷ್ಟು ಮುಂದುವರಿಕೆ ಆಗಿದೆ ದೇವಸ್ಥಾನ.
ಬೇಕಾದಷ್ಟು ಸಾವಿರಾರು ಜನ ಭಕ್ತರಿದ್ದಾರೆ ಇದಕ್ಕೆ.
ಹಾ
ಹೈದ್ರಾಬಾದಿಂದ ಬಂದಿದ್ರು ನೋಡ್ರಿ ಮೊನ್ನೆ ಹಬ್ಬಕ್ಕೆ ಇದನ್ನ ವಿಡಿಯೋ ಮಾಡೋದಕ್ಕೋಸ್ಕರ.
ಹ್ಮ್
ಆಯಮ್ಮ ಒಬ್ಬ ಹೆಣ್ಣು ಮಗಳು ಅಲ್ಲಿಂದ ಬಂದು ಇಲ್ಲಿ ವಿಡಿಯೋ ಮಾಡಿದ್ಲು ಮೂರು ದಿವಸ.
ಹ್ಮ್
ಶನಿವಾರ ಬಂದಿದ್ದಕ್ಕೆ ಬುಧವಾರ ಬೆಳಗ್ಗೆನೆ ಆಯಮ್ಮ ಹೋಗಿದ್ದು.
ಹ್ಮ್ ಹ್ಮ್ ಹ್ಮ್
ಇಬ್ರು ತಮ್ಮ ಅಕ್ಕ ಇಬ್ರು ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ತಮ್ಮ ಬಂದು ಮೋಹನ್ನು, ಆಯಮ್ಮನ ಹೆಸರು ಪ್ರಸೂತಿ ಅಂತ.
ಹ್ಮ್ ಹ್ಮ್ ಹ್ಮ್
ಬಂದು ಮೂರು ದಿವಸ ಇಲ್ಲಿ ವಿಡಿಯೋ ಮಾಡಿ ಹೋಗಿದ್ದಾರೆ.
ಹ್ಮ್ ಅಂದ್ರೆ ಅಷ್ಟು ಪ್ರಖ್ಯಾತಿ ಪಡೆದಿದೆ ಅಂತ ಹೇಳ್ತೀರಿ.
ಪ್ರಖ್ಯಾತ ಪಡೆದಿದೆ ದೇವಸ್ಥಾನ.
ಹ್ಮ್ ಅಂದ್ರೆ ಇವಾಗ ದೇವಸ್ಥಾನ ನೋಡಕ್ ಬಹಳ ಚಂದವಾಗಿದೆ.
ಹ್ಮ್
ಯಾಕೆಂದ್ರೆ ಮುಂದ್ಗಡೆ ಆ ಗೋಪುರ ಆಗಿರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು,
ಈಗ ಏನ್ ತುಂಬಾ ಖರ್ಚಾಗಿದೆ ಅಂತ ಹೇಳ್ತಾ ಇದ್ರು.
ತುಂಬ ಖರ್ಚಾಗಿದೆ. ಎಲ್ಲ ಭಕ್ತರದೇ ದುಡ್ಡು, ನಮ್ಮದೇನು ಇಲ್ಲಿ ಹತ್ತು ರೂಪಾಯಿ ಕೋಟಿಗಳು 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 ಖರ್ಚಾಗಿದೆ.
ಹ್ಮ್. ಸುಮಾರು ಕೋಟಿಗಳೇ ಆಗಿದೆ ಅಂತ ಹೇಳ್ತಾರೆ. ಹ್ಮ್
ಬೇಕಾದ್ರೆ ಬಂತಾರೆ ಇಲ್ಲಿ ಟ್ರಸ್ಟ್ನಲ್ಲಂತೂ ಯಾರು ಹೋಗಿ ನೀವು ಹತ್ತು ರೂಪಾಯಿ ಕೊಡ್ರಿ ಅಂತ ಕೇಳಿಲ್ಲ.
ಹ್ಮ್ ಹ್ಮ್
ಜಾತ್ರೆ ಟೈಮಲ್ಲಿ ಒಂದು ಟೈಮಲ್ಲಿ ಹೋಗ್ತಾರೆ ಅಷ್ಟೇ, ಒಂದು ಒಂದು ವಾರ ಜಾತ್ರೆ ನಡೀತಾ ಇದೆ, ಬನ್ನಿ ದವಸ ಕೊಡಿ, ಏನೋ ನಿಮ್ಮ ಕೈಲಾದಷ್ಟು ಹಣ ಕೊಡಿ ಅಂತ ಕೇಳ್ತಾರೆ ಹೊರ್ತು ವಿನಃ ಇಷ್ಟು ಕೆಲಸ ಆಗಿರ್ತಕ್ಕಂಥ ದೇವಸ್ಥಾನ ಇದು, ಯಾರ ಹತ್ರನೂ ಹೋಗಿ ನೀವು ಹತ್ತು ರೂಪಾಯಿ ಕೊಡ್ರಪ್ಪ ಅಂತ ಕೇಳಿದವರೇ ಇಲ್ಲ.
ಹ್ಮ್ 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 ಹ್ಮ್
ಅವರಾಗ ಅವರೇ ಭಕ್ತರೇ ಬಂದು ಇಲ್ಲಿ ಹಣವನ್ನು ಕೊಟ್ಟು ಇದನ್ನು ನಮ್ಮ ಸೇವಾರ್ಥ ಅಂತ ಹೇಳಿ ಕೊಟ್ಟಿದ್ದಾರೆ.
ಹ್ಮ್ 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 ಅಂದ್ರೆ ಈಗ ಇದು ಇದಕ್ಕೆ ಇದು ಯಾವ ರೀತಿ ಏನೋ ಸರ್ಕಾರ ಯಾರ ವಶಪಡಿಸ್ಕೊಂಡಿದ್ಯಾ?
ಇಲ್ಲ ಇಲ್ಲ, ಸರ್ಕಾರ ಇಲ್ಲ, ಟ್ರಸ್ಟ್ ಇದೆಯಲ್ಲ, ಟ್ರಸ್ಟ್ ಇದೆ.
ಇಲ್ಲ. ಹಾ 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 ಹಾ
ಟ್ರಸ್ಟ್ ಇರೋದ್ರ ದೆಸೆ ಇಲ್ಲೇನು ಮಾಡೋದಕ್ಕಾಗೋಲ್ಲ.
ಹ್ಮ್ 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 ಅಂದ್ರೆ ಇಲ್ಲಿ ಯಾವ ಆ, ಅಂದ್ರೆ ಪ್ರತಿ ವರ್ಷ ಯಾವಾಗ ಜಾತ್ರೆಗಳೆಲ್ಲ ನಡೀತದೆ ಸ್ವಾಮಿ?
ದಾಸೋಹ ಜರುಗ್ತಾ ಇದೆ. ಹ್ಮ್ ಯುಗಾದಿ ಕಳೆದ ಬೆಳಗ್ಗೆಯಿಂದನೇ ಸ್ಟಾರ್ಟ್.
ಹ್ಮ್ ಹ್ಮ್ ಹ್ಮ್
ಯುಗಾದಿ ಭಾನುವಾರ ಬಿದ್ದರೆ ಭಾನುವಾರದಿಂದನೇ ಸ್ಟಾರ್ಟು.
ಹ್ಮ್ ಹ್ಮ್
ಇಲ್ಲ ಬುಧವಾರ ಗುರುವಾರ ಬಿದ್ದು ಬಿಟ್ರೆ ತಿರುಗಿ ನೆಕ್ಸ್ಟ್ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಬೆಳಕರಿ ಅಷ್ಟೊತ್ತಿಗೆ ಜಾತ್ರೆ ಇರೋದಿಲ್ಲ, ಎಲ್ಲ ಮುಗ್ದಿರುತ್ತೆ.
ಹ್ಮ್ ಹ್ಮ್
ಎಲ್ಲ ಭಕ್ತರ ಜಾತ್ರೆನೇ ಇದು.
ಹ್ಮ್
ಯಾರು ಇಲ್ಲಿ ಊರ್ನವ್ರು ಹತ್ತು ಪೈಸಾ ಹಾಕಿ ಅದಕ್ಕೆ ಖರ್ಚು ಮಾಡಿ ನಾವು ಮಾಡ್ತಾ ಇದ್ದೀರಪ್ಪ ಅನ್ನೋದೇನಿಲ್ಲ.
ಹ್ಮ್
ಇದು ಭಕ್ತರ ಜಾತ್ರೆ ಇದು.
ಹ್ಮ್ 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 ಹ್ಮ್
ಬೇಕಾದಷ್ಟು ದುಡ್ಡು ಅವರೇ ತಂದು ಹಾಕಿ ನಿಂತು ಇಲ್ಲಿ ಅವರ ಕೆಲಸನ ಅವರು ಮುಗಿಸ್ಕೊಂಡು ಹೋಗ್ಬೇಕಾಗಿದ್ರೆ ತಿರ್ಗಾ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕ್ಬಿಟ್ಟು ಬರ್ತೀನಪ್ಪ ಅಂತ ಹೇಳ್ಬಿಟ್ಟು ಹೋಗೋರೆ ಹೊರ್ತು ಇಲ್ಲಿ ಇದು ಮಾಡೋರು ಯಾರು ಇಲ್ಲ.
ಹ್ಮ್ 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 ಇನ್ನು ದೇವಸ್ಥಾನ ಪ್ರತಿನಿತ್ಯ ಎಷ್ಟೊತ್ತಿಗೆ ಓಪನ್ ಆಗುತ್ತೆ?
ಬೆಳಗ್ಗೆ ಐದು ಗಂಟೆಗೆ ಓಪನ್ ಆಗುತ್ತೆ, ಸಂಜೆ ಏಳುವರೆ ಎಂಟು ಗಂಟೆಗೆ ಬಾಗಿಲು ಮುಚ್ತಾರೆ.
ಹ್ಮ್ ಹ್ಮ್ ಹ್ಮ್
ಓಪನ್ ಮುಚ್ಚೋದೇ ಇಲ್ಲ ಬಾಗಿಲು.
ಹ್ಮ್ ಹ್ಮ್ ಹ್ಮ್
ಗ್ರಹಣದ ಒಂದು ದಿವಸ ಮಾತ್ರ ಮುಚ್ಚಬಹುದಷ್ಟೇ.
ಹ್ಮ್
ಸೂರ್ಯಗ್ರಹಣ ಚಂದ್ರಗ್ರಹಣದಲ್ಲಿ ಒಂದು ದಿವಸ, ಅದು ನಮ್ಮ ಭಾರತದಲ್ಲಿ ದೇಶದಲ್ಲಿ ಇದೆ ಅಂದರೆ, ಇಲ್ಲ ಅಂದ್ರೆ ನಾವು ಅದಕ್ಕೂ ಮುಚ್ಚಕ್ಕೆ ಹೋಗಲ್ಲ.
ಹ್ಮ್ ಹ್ಮ್
ಬೇರೆ ಕಡೆ ಇದ್ರೆ ಗ್ರಹಣ ಇಲ್ಲ, ನಾವೇನು ದೇವಸ್ಥಾನ ಬಾಗಿಲು ಮುಚ್ಚಕ್ಕೆ ಹೋಗೋದಿಲ್ಲ.
ಹ್ಮ್ ಈಗ
ಹ್ಮ್ ಪೂಜೆ ಪ್ರತಿದಿನ ಪೂಜೆ ನಡೆಯುತ್ತೆ.
ಹ್ಮ್
ಪ್ರತಿದಿನ ಏನು ಇಲ್ಲ ಅಂದ್ರೂ ಒಂದು ದಿನಕ್ಕೆ ಹತ್ತು ಜನಗಳಿಂದ ಹಿಡಿದು ಇಪ್ಪತ್ತು ಜನಗಳು ಇದು ಅಭಿಷೇಕ ಅಲ್ಲಿ ನಡೆಯುತ್ತೆ ಪ್ರತಿದಿನ.
ಹ್ಮ್ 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 ಇನ್ನು ಅನ್ನದಾಸೋಹ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರುತ್ತೆ ಸ್ವಾಮಿ?
ಹ್ಮ್ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆದರೆ ಸಂಜೆ ಐದೂವರೆ ಆರು ಗಂಟೆವರೆಗೂ ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಪ್ರೋಗ್ರಾಮ್ಗಳಲ್ಲಿ ಇನ್ನೂ ಒಂದು ಎರಡು ಅವರ್ ಮೂರು ಅವರ್ ಜಾಸ್ತಿ ಊಟಗಳಾಗ್ತಾ ಇರ್ತೀರಿ.
ಹ್ಮ್ ಹ್ಮ್ ಹ್ಮ್
ಜಾತ್ರೆ ಟೈಮಾಗಂತೂ ರಾತ್ರಿ ಎಲ್ಲ ಊಟಗಳಾಕಿರ್ತೀರಿ. ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಇದು ಎಲ್ಲಿ ಬರುತ್ತೆ ಅಡ್ರೆಸ್ ಹೇಳ್ಬಿಡಿ, ಅಡ್ರೆಸ್ ಹೇಳಿಲ್ಲ.
ಇದು ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಹೆನ್ನಾಗರ ಗ್ರಾಮದ ಪಕ್ಕ, ಹೆನ್ನಾಗರದ ಪೋಸ್ಟು ಮಾಸ್ನೇನಹಳ್ಳಿ ಗ್ರಾಮ ಇದು.
ಹ್ಮ್ ಹ್ಮ್ ಹ್ಮ್
ರಾಜಾಪುರದ ಶಾಖಾ ಇದು.
ಹ್ಮ್ ಹ್ಮ್ ಇನ್ನು ಭಕ್ತಾದಿಗಳೇನಾದ್ರೂ ನಾವು ಕೂಡ ಈಗ ತುಂಬಾ ಇದು ವಿಡಿಯೋಗಳು ನೋಡ್ಬಿಟ್ಟು ಬೇರೆ ಕಡೆಯಿಂದೆಲ್ಲ ಬಂದು ನಾವು ಏನಾದ್ರು ಕೊಡ್ಬೇಕು ಅಂತ ಅನ್ಕೊಂಡ್ರೆ ಯಾವ ರೀತಿ ಕೊಡ್ಬೇಕು ಅವರು?
ನೀವು ಬಂದು ಇಲ್ಲಿ ಆಫೀಸ್ನಲ್ಲಿ ಕಾಣಬೇಕು.
ಹ್ಮ್ ದೇವಸ್ಥಾನದ ಆಫೀಸ್
ದೇವಸ್ಥಾನದ ಆಫೀಸ್.
ಹ್ಮ್ ಕಂಡ್ರೆ ಅವರು
ಅವರಲ್ಲಿ ನಾವು ನಾವೇ ಇರ್ತೀರಿ ಅಲ್ಲಿ, ನಾವೇ ಇರ್ತೀರಿ, ಹಿಂಗಲ್ಲ ಹಿಂಗೆ ಅಂತ ಹೇಳ್ತೀರಿ.
ಹ್ಮ್ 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 ಹ್ಮ್
ಬಂದಂತ ಭಕ್ತರಿಗೆ ಹಿಂಗೆ ನಡ್ಕೊಳ್ರಿ ಅಂತಾನೆ ಹೇಳ್ತೀರಿ.
ಹ್ಮ್
ಇಲ್ಲಿ ದೆವ್ವ ಪೀಡೆ ಪಿಸಾಚಿ ಏನೇ ಇದ್ರೂ ನೀರ್ ಹಾಕಿ ಓಡಿಸ್ತೀರಿ.
ಹ್ಮ್ ಹ್ಮ್ ಹ್ಮ್
ಕಷ್ಟ ಅಂತ ಬಂದವ್ರನ್ನ ಕೈ ಬಿಡದಿರ ಹಿಡ್ಕೊಳೋ ಅಂತ ಪರಮಾತ್ಮ ಪವಾಡ ಪುರುಷನಾದ ವೀರಭದ್ರನು.
ಹ್ಮ್ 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 ಸರಿ ಸ್ವಾಮಿ, ದೇವಸ್ಥಾನದ ಬಗ್ಗೆ ಏನಾರು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲಿ ಪ್ರತಿಯೊಬ್ಬ ಭಕ್ತನು ಎಲ್ಲ ಒಂದೊಂದು ಕೆಲಸ ಮಾಡಿರ್ತಕ್ಕಂಥ ವಿಚಾರ ಇದು. ನೋಡ್ರಿ, ಆ ರಾಜಗೋಪುರ ಭಕ್ತರದೆಲ್ಲ ಬಿದ್ದಿದೆ ದುಡ್ಡು. ಆ ದ್ವಾರ ಬಾಗಿಲುಗಳು ಒಂದು ಇಬ್ಬರು ಮಾಡಿಸಿದ್ದಾರೆ, ಅವರ ಅಣ್ಣ ತಮ್ಮಂದಿರು, ಒಬ್ಬರು ಬೇಕರಿ ಆರಾಧ್ಯರು ಅಂತ ಹೇಳಿ, ಅವರು ರಾಜಾಪುರದವರೇ, ಚಂದಾಪುರದಾಗಿದ್ದಾರೆ. ಅವರ ಅಣ್ಣ ಒಬ್ಬರು, ಅಣ್ಣನ ಮಕ್ಕಳು ಅವರಿಬ್ಬರು ಸೇರಿ ಮುಂದೆಗಡೆ ರಾಜಗೋಪುರಕ್ಕೆ ಎರಡು ಬಾಗಿಲು ಅವರೇ ಮಾಡಿಸ್ಕೊಟ್ಟಿರೋದು.
ಹ್ಮ್
ಇತ್ಗಡೆ ಬಾಗಲ್ನ ಪರಪನಗ್ರಹಾರದವರೊಬ್ಬರು ಕೇಶವರಾಜು ಅಂತ ಹೇಳಿ ಅವರು ಇದನ್ನ ಪೂರ್ತಿ ಅವರದೇ ದುಡ್ಡು ಹಾಕಿ ಆ ಶಿಖರನು ಅವರೇ ಬಂಡವಾಳ ಹಾಕಿದ್ದಾರೆ. ಅದಕ್ಕೆ ಪ್ರತಿ ಹಿಂಗೆ ಒಬ್ಬೊಬ್ಬ ಶಿಖರಕ್ಕೆ ಒಂದೊಂದು ಇದನ್ನ ಇದು ಮಾಡಿ ಭಕ್ತರ ದುಡ್ಡೇ ಬಿದ್ದಿರೋದು. ಆಮೇಲೆ ದ್ವಾದಶ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಮ್
ಹಿಂಗೆ ನಿಮ್ಮಂಥ ಭಕ್ತರು ನಾನೊಂದು ಲಿಂಗು ಮಾಡಿಸ್ತೀನಿ ಅಂತಂದ್ರೆ ಆ ಲಿಂಗು ಪ್ರತಿಷ್ಠಾಪನೆಗೆ ಆಗ್ತಕ್ಕಂಥ ಖರ್ಚು ವೆಚ್ಚ ಎಲ್ಲ ಅದನ್ನು ನಿಮ್ಮ ಮೇಲೇನೆ ಹಾಕಿ ನಿಮ್ಮ ಇದರಿಂದನೇ ಹಸ್ತವಾರದಿಂದನೇ ಇದು ಮಾಡಿದ್ದಾರೆ.
ಹ್ಮ್
ಸೌರಾಷ್ಟ್ರ ಸೋಮನಂತಂಚಾಯ ಶ್ರೀಶೈಲ ಮಲ್ಲಿಕಾರ್ಜುನ ಮಹಾಕಾಲಿ ಉಜ್ಜಯಿನಿ ಓಂಕಾರೇಶ್ವರ ಓಂ ಕೇದಾರನಾಥೇಶ್ವರ ಭೀಮಶಂಕರ ಕಾಶಿ ವಿಶ್ವನಾಥೇಶ್ವರ ತ್ರಯಂಬಕೇಶ್ವರ ಓಂ ವೈದ್ಯನಾಥೇಶ್ವರ ಓಂ ನಾಗೇಶ್ವರ ಓಂ ಗುಹೇಶ್ವರ ಓಂ ರಾಮೇಶ್ವರ.
ಹ್ಮ್.
ಇತ್ತಗಡೆ ಒಬ್ಬರು ಮಾಡಿಸಿದ್ದಾರೆ ಕೃಷ್ಣರಾಜಪುರದವರು, ಪಂಚಮುಖ ಶಿವನ್ ಈ ಲಾಸ್ಟಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಮುಂದೆಗಡೆ ಶಿವನ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಶಿವನ ಕ- ಕಲ್ಲಿನಲ್ಲಿ ಕೆತ್ತಿಸಿ ಅದೊಬ್ಬರು ಮಾಡಿಸಿರ್ತಕ್ಕಂಥದ್ದು. ಇನ್ನೊಬ್ಬರು ಗಂಗಾ ಪರಮೇಶ್ವರಿ ಅಂತ ಹೇಳಿ ಒಂದು ಚಿಕ್ಕದಾಗಿ ದೇವರನ್ನ ಆ ಶಿವನ ಪಕ್ಕದಲ್ಲಿಯೇ ಕುಂಡ್ರಿಸಿದ್ದಾರೆ. ಇಲ್ಲಿ ನವಗ್ರಹಗಳ ಮಂಟಪ ಮಾಡಿದ್ದಾರೆ. ಇದೇ ನಮ್ಮ ಬೇಕರಿ ಆರಾಧ್ಯರು ಒಬ್ಬ ಶಿಷ್ಯನ ಹಿಡ್ಕೊಂಡು ಕಾಚನಾಯಕನಹಳ್ಳಿಯವರವರು, ಅವ್ರ ಕಡೆಯಿಂದ ಅದನ್ನ ದೇವರುಗಳೆಲ್ಲ ಅವ್ರ ಕೈಯಲ್ಲೇ ಮಾಡಿಸಿ ಅವ್ರ ಕೈಯಿಂದನೇ ಖರ್ಚಿಡಿಸಿ ಆ ಪ- ಅದಕ್ಕೆ ಪೂಜೆ ಲಾಸ್ಟ್ ಪೂಜೆ ಕೂಡ ಎಲ್ಲ ಅವ್ರ ಕಡೆಯಿಂದನೇ ಶಾಂತಿ ಗಿಂತಿ ಎಲ್ಲ ಮಾಡಿಸೋದಕ್ಕೆ ಅವರು ರಿಟೈರ್ಡ್ ಪೊಲೀಸು, ಹಂಗಾಗಿ ರಾಜಣ್ಣ ಅಂತ ಹೇಳಿ ಬರ್ತಾ ಇರ್ತಾರೆ ಇಲ್ಲಿ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಅಮಾವಾಸ್ಯೆ ಪೌರ್ಣಮಿ ಯಾವಾಗ ಗಮನ ಬಿದ್ದರೆ ಅವಾಗ ಬಂದು ಇಲ್ಲಿ ಆತ್ಮ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತಾನೆ.
ಹ್ಮ್
ನೋಡ್ರಿ, ಮೊನ್ನೆ ಜಾತ್ರೆ ಟೈಮಲ್ಲಿ ಈ ಎಣ್ಣೆ ಟಿನ್ನೆ ತಂದು ಕೊಟ್ಟಿದ್ದಾನೆ ದೀಪಕ್ಕೆ ಹಾಕ್ರಿ ಅಂತ.
ಹ್ಮ್ ಹ್ಮ್
ಹ್ಮ್.
ಒಳ್ಳೇದು ಒಳ್ಳೇದು.
ಹ್ಮ್ ಒಳ್ಳೆ ಸ್ವಾಮಿ, ನಮಸ್ಕಾರ.
ನಮಸ್ಕಾರ. ಆ ವೀರಭದ್ರನು ಸದಾ ನಿಮ್ಮನ್ನ ಕಾಪಾಡಲಿ. ವೀರಭದ್ರನ ಕೃಪೆ ನಿಮಗೆ ಸದಾ ಸಿಕ್ಕಲಿ. ನಾನು ಇಷ್ಟು ಹೇಳೋದಕ್ಕೆ ಬಯಸ್ತೀನಿ ಹೊರತು ನನಗೆ ಹೆಚ್ಚಿನ ಮಾತುಗಳು ಮಾತಾಡೋದಕ್ಕಾಗ್ತಾ ಇಲ್ಲ. ಯಾಕೆ ಅಂದರೆ ನನಗೆ ಮಗನ್ನ ಕಳ್ಕೊಂಡಂಥ ವ್ಯಥೆ ಜೀವನದಲ್ಲಿ ಹಾಗೇನು ಕೂಡ ಬೇಡಪ್ಪ ಅನ್ಸ್ಬಿಟ್ಟೈತೆ.
ಹೌದು.
ಹಾಗೇನು ಕೂಡ ಬೇಡ ಈ ಜೀವನದಲ್ಲಿ ಅಂತ ಎತ್ತುಕರು.
ಯಾರಿಗಾದ್ರೂ ಎತ್ಕೊಳ್ಳಲ್ವಾ?